Hi guys, welcome to my channel. Bramhagantu ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಪೊಲೀಸಪ್ಪನ ಹೆಂಡತಿ ಕೆಲಸದವರಿಗಂತ ಹೇಳಿ ಊಟ ತೊಗೊಂಡು ಬರ್ತಾಳೆ. ಗೀತಾ ಅಂತ ಹೇಳಿ ಕರೀತಾ ಊಟ ತೊಗೊಂಡು ಬರ್ತಾಳೆ. ಊಟ ತೊಗೊಂಡು ಬಂದು ಅವರಿಗೆ ಊಟ ಕೊಡ್ತಾಳೆ. ಅಷ್ಟೊತ್ತಿಗೆ ಅಂಬುಜ, ಅದಕ್ಕೆ ಇಷ್ಟು ಬೇಗ ಊಟ ಕೊಟ್ಬಿಟ್ರಾ, ಇನ್ನೂ ದೇವ್ರ ಮನೆ ಕ್ಲೀನ್ ಮಾಡಿಲ್ಲ, ಇನ್ನೂ ತುಂಬ ಕೆಲಸಗಳಿದ್ದಾವೆ ಅಂತ ಹೇಳ್ತಾಳೆ. ಅದಕ್ಕೆ ಅದೆಲ್ಲ ಊಟ ಮಾಡಿದ್ರ ಮೇಲೆ ಮಾಡಿದರೆ ಆಯಿತು ಬಿಡು ಅಂಬುಜ ಅಂತ ಹೇಳಿ ಹೇಳ್ತಾಳೆ. ನೀವು ಊಟ ಮಾಡ್ರಮ್ಮ ಅಂತ ಹೇಳಿ ಕೆಲಸದವರಿಗೆ ಊಟ ಮಾಡೋದಕ್ಕೆ ಹೇಳ್ತಾಳೆ. ಅದೇ ಥರ ಒಬ್ಬರು ಊಟ ಮಾಡ್ತಾ ಇರ್ತಾಳೆ, ರೂಪ ಊಟನೇ ಮಾಡ್ತಾ ಇರೋಲ್ಲ. ಅದಕ್ಕೆ ಅಂಬುಜ, ಅವಳು ಊಟ ಮಾಡ್ತಾ ಇದ್ದಾಳೆ, ನೀನು ಯಾಕೆ ಊಟ ಮಾಡ್ತಾ ಇಲ್ಲ, ಬೇಗ ಬೇಗ ಊಟ ಮಾಡು, ಇನ್ನೂ ತುಂಬ ಕೆಲಸಗಳಿದ್ದಾವೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರೂಪ ಹೇಳ್ತಾಳೆ, ಇಲ್ಲ ನಾನು ಇಲ್ಲಿ ಊಟ ಮಾಡಲ್ಲ ಅಂತಾಳೆ. ಯಾಕೆ ಅಂತ ಕೇಳ್ತಾಳೆ. ಇಲ್ಲ ನನಗೆ ತುಂಬ ಕೆಮ್ಮಿದೆ, ನಾನು ಇಲ್ಲಿ ಊಟ ಮಾಡಲ್ಲ, ನಾನು ಹೊರಗಡೆ ಊಟ ಮಾಡ್ತೀನಿ ಅಂತ ಹೇಳಿ ಕೆಮ್ಮೋ ಹಾಗೆ ನಾಟಕ ಮಾಡ್ತಾ ಹೊರಗಡೆ ಓಡೋಗ್ತಾಳೆ ತಟ್ಟೆ ತಗೊಂಡು. ಅಷ್ಟೊತ್ತಿಗೆ ಅಂಬುಜ ಯೋಚನೆ ಮಾಡ್ತಾಳೆ, ಇವಳು ಬಂದಲ್ಲಿಂದ ಇವಳ ನಡವಳಿಕೆ ತುಂಬ ವಿಚಿತ್ರವಾಗಿದೆಯಲ್ಲ, ಇವಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು, ಇವಳು ಮಾತಾಡೋ ರೀತಿಗೂ ನಡ್ಕೊಳ್ಳೋ ವರ್ತನೆಗೂ ಒಂದಕ್ಕೊಂದು ಮ್ಯಾಚೇ ಆಗಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಇವಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳಿ ಅಂದ್ಕೊಳ್ತಾಳೆ. ಹಾಗೆ ಊಟ ತಗೊಂಡು ಹೊರಗಡೆ ಓಡಿ ಬರ್ತಾ ಇರಬೇಕಾದ್ರೆ ಪೊಲೀಸಪ್ಪ ಮತ್ತು ದೀಪಾ ಮಾತಾಡ್ತಾ ಇರ್ತಾರೆ. ದೀಪಾ ಹೇಳ್ತಾಳೆ, ನಾನು ಇವಾಗ ಚೆನ್ನಾಗಿದ್ದೀನಿ ಅಪ್ಪ, ಮದುವೆ ಆಗಿ, ಹಾಗೆ ಅಣ್ಣನೂ ಮದುವೆ ಆಗಿದ್ದಾನೆ, ಅವನು ಸಹ ಚೆನ್ನಾಗಿದ್ದಾನೆ, ಅದೇ ಥರ ಅಕ್ಕನೂ ಇರಬೇಕಿತ್ತು ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಪೊಲೀಸಪ್ಪ ಸಿಟ್ಟಲ್ಲಿ ಜೋರಾಗಿ, ಅವಳು ಯಾವತ್ತು ಇಲ್ಲಿಂದ ಓಡಿ ಹೋದ್ಲು, ಅಲ್ಲಿಗೆ ಅವಳು ನನ್ನ ಪಾಲಿಗೆ ಸತ್ತೋದ್ಲು, ಇನ್ನು ಮುಂದೆ ಅವಳ ವಿಷಯನ ಈ ಮನೆಯಲ್ಲಿ ಮಾತಾಡಬೇಡ ಅಂತ ಹೇಳಿ ಜೋರಾಗಿ ಸಿಟ್ಟಲ್ಲಿ ಹೇಳ್ತಾರೆ ದೀಪಂಗೆ. ಅದನ್ನು ಕೇಳಿಸ್ಕೊಳ್ತಾ ಇರ್ತಾರೆ ರೂಪ, ನೀವು ಒಂದು ಅಪ್ಪನ ಮಗಳ ಬಗ್ಗೆನೇ ಹೀಗೆಲ್ಲ ಮಾತಾಡ್ತೀರಲ್ಲ ಅಂತ ಹೇಳಿ ಸಿಟ್ಟಲ್ಲಿ ಅಂದ್ಕೊಳ್ತಾಳೆ. ಆ ಊಟನೆಲ್ಲ ಒಗಸೋಣ ಅನ್ನೋಷ್ಟು ಸಿಟ್ಟು ಬಂದು ಒಗಸಕ್ಕೆ ಹೋಗ್ತಾಳೆ. ಆಮೇಲೆ ಮತ್ತೆ ತಟ್ಟೆನ ತನ್ನಷ್ಟಕ್ಕೆ ತೆಗೆದಿಟ್ಕೊಂಡು ಹೊರಗಡೆ ಹೋಗ್ತಾಳೆ. ಹೊರಗಡೆ ಹೋಗಿ ಒಂದು ಮರದ ಬುಡದಲ್ಲಿ ಅನ್ನನ ತೆಗೆದು ಬಿಸಾಡ್ತಾಳೆ. ಅಂಬುಜ ಅವಳನ್ನು ಹಿಂದೆನೇ ಫಾಲೋ ಮಾಡ್ಕೊಂಡು ಬಂದಿರ್ತಾಳೆ. ಊಟ ಬಿಸಾಡಿದ್ದನ್ನು ನೋಡ್ತಾಳೆ, ಮರೇಲಿ ನಿಂತ್ಕೊಂಡು ನೋಡ್ತಾಳೆ. ಅದನ್ನು ನೋಡಿದ ಅಂಬುಜಂಗೆ ಶಾಕ್ ಆಗುತ್ತೆ. ಶಾಕಿಂದ ಹಾಗೆ ಒಳಗೆ ಹೋಗ್ತಾಳೆ. ಅಷ್ಟೊತ್ತಿಗೆ ಒಳಗಡೆಯಿಂದ ಮತ್ತೆ ಓಡಿಕೊಂಡು ಬರ್ತಾಳೆ ರೂಪ. ಅದು ಅವಳನ್ನು ಫಾಲೋ ಮಾಡಿಕೊಂಡು ಅಂಬುಜ ಬರ್ತಾಳೆ. ಬಂದು ದೀಪನ ಯಾಕೆ ದೂಡ್ದಿ ಅಂತ ಹೇಳಿ ಕೇಳ್ತಾಳೆ. ಹಾಗೆ ಕೇಳಿದ ಕೂಡಲೇ ದೀಪನ, ದೀಪ ಅಂದರೆ ಯಾರು ನಂಗೆ ಗೊತ್ತೇ ಇಲ್ಲ ಅನ್ನೋ ಥರ ಆಶ್ಚರ್ಯದಿಂದ ಭಯ ಭಯ ಪಟ್ಕೊಳ್ತಾ ಆ್ಯಕ್ಟ್ ಮಾಡ್ತಾ ಇರ್ತಾಳೆ ರೂಪ. ನೀನು ಯಾರಂತ ನಂಗೆ ಗೊತ್ತು ಅಂತ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ತುಂಬ ಆಶ್ಚರ್ಯವಾಗುತ್ತೆ, ತುಂಬ ಶಾಕಿಂದ ನೋಡ್ತಾಳೆ ಅಂಬುಜನ. ಆಮೇಲೆ ಅಂಬುಜ ಬಂದು ಮುಖದ ಬಟ್ಟೆ ತೆಗಿ, ಬಟ್ಟೆ ತೆಗಿ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ನಂಗೆ ಕೆಮ್ಮು ಅಂತ ಹೇಳಿ, ನಾಟಕದ ಕೆಮ್ಮು ತೆಗಿ ಅಂತ ಹೇಳಿ ಬಟ್ಟೆನ ಅಂಬುಜನೇ ತೆಗಿತಾಳೆ. ಆವಾಗ ಅಂಬುಜನೂ ಸಹ ಶಾಕಿಂದ ರೂಪನ ನೋಡ್ತಾಳೆ, ರೂಪನೂ ಶಾಕಿಂದ ಅಂಬುಜನ ನೋಡ್ತಾಳೆ. ಆಚೆ ಈಚೆ ನೋಡ್ತಾಳೆ, ಯಾರಾದರೂ ಬರ್ತಾರೇನೋ ಅಂತ ಹೇಳಿ ಮುಖದ ಮೇಲೆ ಕೈ ಇಟ್ಕೊಂಡು ಆಚೆ ಈಚೆ ನೋಡ್ತಾ ಇರ್ತಾಳೆ ರೂಪ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.